ಈ ಆರ್ಥಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ ಹೋಗದೆ ಹೋದರೆ ಸಮ ಸಮಾಜದ ಕನಸು ಕನಸಾಗೆ ಉಳಿದು ಹೋಗ್ತದೆ. ಈ ಅಸಮಾನತೆಯನ್ನು ಹೋಗಲಾಡಿಸ್ಲೇಬೇಕು. ಒಂದು ವೇಳೆ ಈ ಅಸಮಾನತೆ ಮುಂದುವರೆದ್ರೆ ಯಾರೋ ಅಸಮಾನತೆಯಿಂದ ನರಳುತ್ತಾ ಇದ್ದಾರೆ ಆ ಜನ ಪ್ರಜಾತಂತ್ರದ ಸೌಧವನ್ನೇ ಧ್ವಂಸ ಮಾಡ್ತಾರೆ, ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ದಾರೆ. ಪ್ರಜಾತಂತ್ರದ ಸೌಧವನ್ನೇ ಧ್ವಂಸ ಮಾಡಿಬಿಡ್ತಾರೆ ಅಂತ. ನಾವೆಲ್ಲರೂ ಕೂಡ ರಾಜಕಾರಣಿಗಳು ಸಂವಿಧಾನದ ಧ್ಯೇಯೋದ್ದೇಶಗಳನ್ನ ಈಡೇರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಆಗ ಮಾತ್ರ ವರ್ಗರಹಿತವಾದಂಥ, ಜಾತಿ ರಹಿತವಾದಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ನಮ್ಮ ಜಾತಿ ವ್ಯವಸ್ಥೆ ಹೇಗಿದೆ ಅಂತಂದ್ರೆ ಅದಕ್ಕೆ ಚಲನೆ ಇಲ್ಲದೆ ಇರ್ತಕ್ಕಂಥ ಚಲನರಹಿತವಾದಂಥ ವ್ಯವಸ್ಥೆ ಅದು. ಜಾತಿ ವ್ಯವಸ್ಥೆ ಚಲನೆ ಇಲ್ಲದೆ ಇರ್ತಕ್ಕಂಥ ವ್ಯವಸ್ಥೆ ಅದು. ಅದಕ್ಕೆ ಚಲನೆ ಸಿಕ್ಕಬೇಕಾದ್ರೆ ಆರ್ಥಿಕ ಸಾಮಾಜಿಕ ಕ್ರಿಯೆಗಳು ದೊರಕಿದಾಗ ಮಾತ್ರ ಬದಲಾವಣೆ ಆಗಲಿಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ಅದು ನಿಂತು ನೀರು ನೀತರಲೇ ಇರ್ತದೆ. ಚಲನೆ ಇಲ್ಲದೆ ಇರತಕ್ಕಂಥ ವ್ಯವಸ್ಥೆಯಲ್ಲಿ ಬದಲಾವಣೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಸಾವಿರಾರು ವರ್ಷಗಳ ಕಾಲ ಬುದ್ಧನಿಂದ ಹಿಡಿದು ಇವತ್ತಿನವರೆಗೆ ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನಗಳಾಗಿದ್ರೂ ಕೂಡ ಬದಲಾವಣೆ ಇನ್ನೂ ಆಗಿಲ್ಲ. ಜಾತಿ ವ್ಯವಸ್ಥೆ ಇನ್ನೂ ಹಾಗೆ ಗಟ್ಟಿಯಾಗಿ ಉಳಿತಾ ಇದೆ. ಕಾರಣ ಯಾಕಪ್ಪ ಅಂತಂದ್ರೆ ಈ ಜಾತಿ ವ್ಯವಸ್ಥೆಗೆ ಆರ್ಥಿಕ ಸಾಮಾಜಿಕ ಶಕ್ತಿ ಸಿಗ್ಲಿಲ್ಲ. ಆ ಕಾರಣದಿಂದ ಈ ವ್ಯವಸ್ಥೆ ಹಾಗೇ ಉಳ್ಕೊಂಡು ಹೋಗ್ತಾ ಇದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಹುಡುಗನಾಗಿದ್ದಾಗ ಸೇದಾ ಬಾವಿನಲ್ಲಿ ನೀರು ಸೇದಕ್ಕೆ ಹೋಯ್ತಿದ್ದೆ. ಆ ಸೇದಾ ಬಾವಿನಲ್ಲಿ ಆ ಗೂಡು ಕಟ್ಕೊಂಡು ಗುಬ್ಬಚ್ಚಿಗಳೆಲ್ಲ ವಾಸ ಮಾಡವಲ್ಲಿ. ಆ ಗುಬ್ಬಚ್ಚಿಗಳು ಕಸ ಎಲ್ಲ ಹಾಕುವಲ್ಲಿ. ಆ ನೀರಿನಲ್ಲಿ ಕಸ ಇರ್ತಿತ್ತು. ಆ ಕಸ ದೂರ ಹೋಗ್ಲಿ ಅಂತೇಳಿ ಬಿಂದಿಗೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಆ ನೀ ಕಸ ಎಲ್ಲ ದೂರ ಆದ್ಮೇಲೆ ನೀರು ತಗೋತಾ ಇತ್ತು ಬಿಂದಿಗೆನಲ್ಲಿ. ಸ್ವಲ್ಪ ಹೊತ್ತಾದ ಮೇಲೆ ಆ ಕಸ ಎಲ್ಲ ಮತ್ತೆ ಸೇರ್ಕೊಬಿಡೋದು.
ನಮ್ಮ ಸಮಾಜ ಹೆಂಗಪ್ಪ ಅಂತಂದ್ರೆ, ಸಮಾಜ ಸುಧಾರಕರು ಪ್ರಯತ್ನ ಮಾಡಿದಾಗ ಸ್ವಲ್ಪ ಬದಲಾವಣೆ ಆಗ್ತದೆ, ಮತ್ತೆ ಹಳೆ ಪರಿಸ್ಥಿತಿ ವ್ಯವಸ್ಥೆಗೆ ಬಂದ್ಬಿಡ್ತದೆ. ಆದ್ದರಿಂದ ನಮ್ಮ ಸಾಮಾಜಿಕ ವ್ಯವಸ್ಥೆ ಇದೆಯಲ್ಲ, ಬಹಳ ಕೆಟ್ಟ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದ್ದಾರೆ ಪಟ್ಟಭದ್ರ ಹಿತಾಸಕ್ತರು. ಆ ಪ್ರಯತ್ನಕ್ಕೆ ಅನೇಕ ಹೋರಾಟಗಾರರು ಪ್ರಯತ್ನವನ್ನ, ಸಮಾಜ ಸುಧಾರಕರು ಪ್ರಯತ್ನವನ್ನ ಮಾಡಿದ್ದಾರೆ, ಆದ್ರೆ ಆಗಿಲ್ಲ. ಬಸವಾದಿ ಶರಣರು ಎಷ್ಟು ವರ್ಷಗಳಿಂದ ಹೇಳಿದ್ರು, ಎಂಟುನೂರ ಐವತ್ತು ವರ್ಷಗಳ ಹಿಂದೆನೇ ಹೇಳಿದ್ರು, ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತ. ಹೋಗಿದೆಯಾ ವ್ಯವಸ್ಥೆ? ಇವರು ನಮ್ಮವರು ನಮ್ಮವರು ಅಂತ ಆಗಿದಾರ? ಇನ್ನು ಇವ ನಾರವ ಇವ ನಾರವ ಇವ ನಾರವ ಅಂತಕ್ಕಂಥ ಪರಿಸ್ಥಿತಿನೇ ಮುಂದುವರೆದಿದೆ. ಅದು ಬದಲಾವಣೆ ಮಾಡಲಿಕ್ಕೆ ನೀವು ಈ ಸಾಂಸ್ಕೃತಿಕ ಕಲೆಯ ಮೂಲಕ, ಜಾನಪದ ಕಲೆಯ ಮೂಲಕ, ಸಾಹಿತ್ಯದ ಮೂಲಕ, ನೃತ್ಯದ ಮೂಲಕ, ಹಾಡುಗಳ ಮೂಲಕ ಪ್ರಯತ್ನ ಮಾಡ್ತಾ ಇದ್ದೀರಿ. ನಿಮ್ಮ ಪ್ರಯತ್ನಕ್ಕೆ ಯಶಸ್ಸು ದೊರಕಲಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ.